ನಿಮ್ಮ ಅನುಭವಗಳು ನಮಗೆ ದಾರಿದೀಪ ಆಗಲಿ ಅಂತೇಳಿ ಹಾರೈಸಿ. ಅದು ಕೊಳ್ಳ ನಡೆಯಮ್ಮ, ಮುಂದಿನ ವರ್ಷ ಮಾಡೋಣ ನಡಿ. ನಾವು ಈ ಯಮ್ಮ ನೋಡಿ ಹಿಂಗೆ ಕಮಿಟ್ ಮಾಡಿಸೋದು ನನ್ನ ಕೈ. ಬಹಳ ಕಿಲಾಡಿ ಇದ್ದಾರೆ. ಹಿಂಗೆ ಕಿಲಾಡಿ ಮಾಡಿ ಗೃಹಲಕ್ಷ್ಮಿ ಯೋಜನೆ ಮಾಡಿಸಿದ್ವಿ ಅಮ್ಮ. ನಿಮ್ಮ ಅನುಭವಗಳು ನಮಗೆ ದಾರಿದೀಪ ಆಗಲಿ ಅಂತೇಳಿ ಹಾರೈಸಿ. ಅದು ಕೊಳ್ಳ ನಡೆಯಮ್ಮ, ಮುಂದಿನ ವರ್ಷ ಮಾಡೋಣ ನಡಿ. ನಾವು ಈ ಯಮ್ಮ ನೋಡಿ ಹಿಂಗೆ ಕಮಿಟ್ ಮಾಡಿಸೋದು ನನ್ನ ಕೈ. ಬಹಳ ಕಿಲಾಡಿ ಇದ್ದಾರೆ. ಹಿಂಗೆ ಕಿಲಾಡಿ ಮಾಡಿ ಗೃಹಲಕ್ಷ್ಮಿ ಯೋಜನೆ ಮಾಡಿಸಿದ್ವಿ ಅಮ್ಮ.